ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಾರ್ವಜನಿಕರು ಸಮಸ್ಯೆಗಳ ಸುರಿಮಳೆ. ಹೌದು, ಚಳ್ಳಕೆರೆ ನಗರದ ನಗರಸಭೆ ಸಭಾಂಗಣದಲ್ಲಿ ನಗರಸಭೆಯಿಂದ ಆಯೋಜಿಸಿದ್ದ ಸಾರ್ವಜನಿಕರ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಾರ್ವಜನಿಕರು ನಗರದಲ್ಲಿ ಮೂಲಭೂತ ಸೌಲಭ್ಯಗಳ ಬಗ್ಗೆ ದೂರುಗಳನ್ನು ನೀಡಿದ್ದಾರೆ. ಇನ್ನು ನಗರದಲ್ಲಿ ಕಳ್ಳತನಗಳು ಜಾಸ್ತಿಯಾಗುತ್ತಿವೆ, ಸಿಸಿಟಿವಿ ಅಗತ್ಯವಾಗಿದೆ. ಆದ್ದರಿಂದ ನಗರಸಭೆ ಅನುದಾನದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ. ಇನ್ನು ನಗರದ ವಾರ್ಡ್ಗಳ ರಸ್ತೆಗಳು, ಚರಂಡಿಗಳು ಸಂಪೂರ್ಣವಾಗಿ ಹಾಳಾಗಿವೆ. ನೂತನ ಕಾಮಗಾರಿಗೆ ಅನುದಾನದಡಿ ಮೀಸಲಿಡಿ. ಫ್ಲೆಕ್ಸ್ ಹಾವಳಿ ಜಾಸ್ತಿ ಇದೆ, ಆದ್ದರಿಂದ ನಿಗದಿತ ಸ್ಥಳ ಮಾಡಿ ಇಂತಿಷ್ಟು ಶುಲ್ಕ ಪಾವತಿಸಿಕೊಳ್ಳಿ ಎಂದು ಮುರುಳಿ, ಮಹೇಶ್ ಇತರರು ಸಲಹೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಜಗ್ಗಾರೆಡ್ಡಿ, ಸಮುದಾಯ ಸಂಘಟನಾಧಿಕಾರಿ ಭೂತಪ್ಪ, ಇತರ ಅಧಿಕಾರಿಗಳು, ಮಾಜಿ ಸದಸ್ಯರು, ಸಾರ್ವಜನಿಕರು ಹಾಜರಿದ್ದರು.
ಪಾರ್ಕ್ನಾಗ ಹಿಂಗೆ ಸುತ್ತ ಓಡಾಡಕ್ಕೆ ರೌಂಡ್ ಐತೆ, ಆ ರೌಂಡಾಗ ಹೋಗಕ್ಕೆ ಬರ್ತಾ ಇಲ್ಲ. ಎರಡು ಕಡೆ ಕಲ್ಲು ಮಣ್ಣು ಎಲ್ಲ ಇಷ್ಟು ಕಲ್ಲು ಹಾಕಿದ್ದಾರೆ. ಅದನ್ನ ತೆಗ್ಸೋ ವ್ಯವಸ್ಥೆ ಮಾಡಿದೆ, ಅದೊಂದು ಸ್ವಲ್ಪ ನೋಡಿ ಸರ್. ಆಮೇಲೆ ಮಾಡಲ್ಲ. ಆಮೇಲೆ ಪರ್ ಡೇ ಚಾರ್ಜ್ ಇದೆ, ಅದು ಪರ್ ಡೇ. ಅಲ್ಲಿ 15 ದಿವಸ ಆದ್ರೂ 15 ದಿವಸ ಎಲ್ಲೂ ತೆಗಿಯೋದಿಲ್ಲ. ಆಯ್ತು ಆಯ್ತು, ತೆಗಿಯೋಲ್ಲ.
ನಾವು ಹಾಕಿದ್ರೆ ಬೇರೆ ಹಾಕೋಬಹುದು ಅಷ್ಟೇ, ಏನಿಲ್ಲ.
ಪ್ಲಸ್ ನಿಮಗೆ ಆದಾಯ ಬರೋಂಥ ವಿಚಾರ ಇದು.
ಕಟ್ತಾರೆ. ನಾವು ಸುಮಾರು ವರ್ಷಕ್ಕೆ ಏನಿಲ್ಲ ಅಂದ್ರೆ 75,000 ರೂಪಾಯಿ ಕಂದಾಯ ಕಟ್ತೀನಿ ನಾನು. ಇವತ್ತು ನೀವು ಆ ಫ್ಲೆಕ್ಸಿಗಳು ಮಾಡೋದಕ್ಕೆ ಜಾಗ ಕೊಟ್ಟಿಲ್ಲ ಅಂದ್ರೆ ನಮ್ಮ ರೂಮ್ಗಳೆಲ್ಲ ಖಾಲಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲ ಅಡ್ಡ ಆಗ್ತದೆ, ಖಾಲಿ ಮಾಡ್ತಾರೆ. ಒಂದು. ಎರಡನೇದು, ನೀವು ಯಾಕೆ ಈ ಫ್ಲೆಕ್ಸಿಗಳಿಗೆ ಮಾಡೋದಕ್ಕೋಸ್ಕರ ಒಂದು ಜಾಗ ಮಾಡಿ ಆ ಫ್ಲೆಕ್ಸಿಗಳನ್ನ ಅಳವಡಿಸೋದಕ್ಕೆ ಮಾಡಿ ಜಾಗ ಮಾಡಿಕೊಟ್ರೆ ನಿಮಗೆ ಆದಾಯ ಬರುತ್ತೆ. ಈ ಸ್ಟ್ರೀಟ್ ಲೈಟ್ಗಳು ಏನಿದಾವೆ, ಅಲ್ಲಿ ಯಾರು ತಡಿಕೆ ಬಿಡ್ತಾರೆ, ಅದಕ್ಕೊಂದು ನೀವೇ ಒಂದು ಫ್ರೇಮ್ ಮಾಡಾಕಿ ಇಷ್ಟು ಚಾರ್ಜ್ ಅಂತ ಮಾಡಿ, ನಿಮ್ಗೆ ಅದರಿಂದ ಆದಾಯ ಬರುತ್ತೆ. ಆಮೇಲೆ ಆ ಫ್ಲೆಕ್ಸಿಗಳು ಹಾಕೋದ್ರಿಂದ ನೀವು ರೋಡ್ ಸುಮ್ಮನೆ ಸೈಡಲ್ಲಿ ನೋಡ್ಕೊಂಡು ಹೋಗ್ಬೇಕು. ಎಲ್ಲಿ ಅಂದ್ರೆ ಅಲ್ಲೇ ತೆಗೆದು ಹೊಡಿತಾ ಇದ್ದಾರೆ, ಇಡೀ ರೋಡೇ ಹಾಳಾಗಿದೆ. ಅಲ್ಲಿ ಏನ್ ಮಾಡ್ತಾರೆ, ಪಕ್ಕದ ಅಂಗಡಿಗಳೆಲ್ಲ ಮೊಸರು ಅದ್ರೊಳಗೆ ಸುರಿತಾರೆ, ಚರಂಡಿ ಒಳಗೆ ಸೇರಿಸ್ತಾರೆ, ವಾಸನೆ ಆಗ್ತದೆ. ದಯವಿಟ್ಟು ನೀವು ಸ್ವತಃ ಫ್ಲೆಕ್ಸಿಗಳನ್ನ ಜಾಗ ಮಾಡಿ ಅದಕ್ಕೊಂದು ಫ್ರೇಮ್ಗಳು ಮಾಡ್ಸಕ್ಕೆ ನಿಮಗೂ ಆದಾಯ ಆಗುತ್ತೆ, ನಗರದ ಸ್ವಚ್ಛತೆ ಇರುತ್ತೆ, ರಸ್ತೆಗಳನ್ನು ಕಾಪಾಡೋದಾಗುತ್ತೆ. ದಯಮಾಡಿ ಸರ್ಕಲ್ ಅಲ್ಲಿ ಕಟ್ಟತಕ್ಕಂಥ ಫ್ಲೆಕ್ಸಿಗಳಿಗೆ ನೀವೇನಾದ್ರು ಒಂದು ಮೊದಲು ತರಲೇಬೇಕು. ನಮ್ಮ ಅಂಗಡಿಗಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅದು ಒಂದನೇದು. ಇನ್ನೊಂದು ಎರಡನೇದು, ನೀವು ಹಬ್ಬ ಹರಿದಿನಗಳಿಗೆ.
ಈಗ ಪೋಸ್ಟ್ ಆಫೀಸ್ ರೋಡಲ್ಲಿ ಮತ್ತೆ SBI ರೋಡಲ್ಲಿ ಗಿಡ ಮರಗಳು ಅನಾಹುತ ಬೆಳೆದಿದ್ದಾವೆ. ಅಲ್ಲಿ ನೀವು ವೆಹಿಕಲ್ ಓಡಾಡಬೇಕು ಅಥವಾ ಏನಾದ್ರು ನೈಟ್ ಟೈಮ್ ಓಡಾಡಬೇಕು ಅಂತಂದ್ರೆ ತುಂಬಾ ಕತ್ತಲಿದೆ, ಅಲ್ಲಿ ಓಡಾಡಲಿಕ್ಕೆ ಬಹಳ ತೊಂದರೆ ಆಗುತ್ತೆ. ಅವನ್ನ ಸ್ವಲ್ಪ ಮರಗಳನ್ನ ಸ್ವಲ್ಪ ಸ್ವಲ್ಪ ಕಡಿಮೆ ಇರೋ ರೀತಿ ಕಡಿಮೆ ಮಾಡಿಸಿ. ಸ್ವಲ್ಪ ಮರಗಳು ಕಡಿಸ್ಬೇಡ್ರಿ ಮತ್ತೆ ನೀವು ದಯವಿಟ್ಟು. ಈ ಊರಲ್ಲಿರೋ ಮರಗಳನ್ನ ಸಿಕ್ಕಾಪಟ್ಟೆ ಕಡ್ದಿದ್ದೀರಾ, ಸಾಕು. ಅವನ್ನ ಸ್ವಲ್ಪ ಟ್ರಿಮ್ ಮಾಡ್ಬಿಟ್ಟು ಅವನ್ನ ಸ್ವಲ್ಪ ಅಲ್ಲಿ ನೀಟಾಗಿ ಓಡಾಡಲಿಕ್ಕೆ ಜಾಗ ವ್ಯವಸ್ಥೆ ಮಾಡಿ.
ಟ್ರಿಮ್ ಮಾಡಬೇಕು, ಟ್ರಿಮ್, ಟ್ರಿಮ್.
ಆಮೇಲೆ ಆ ರೋಡ್ಗಳೆಲ್ಲ ಮರ ಇದೆ, ಅದನ್ನು ಸ್ವಲ್ಪ ತೆಗೆಸಿ.
ವ್ಯವಸ್ಥೆ ಇಲ್ಲ, ನೈಟ್ ಟೈಮ್ ಲೈಟ್ಗಳು ವ್ಯವಸ್ಥೆನೇ ಇಲ್ಲ ಅಲ್ಲಿ. ಅದರಿಂದಾಗಿ ಅಲ್ಲಿ ಜನ ನೈಟ್ ಟೈಮು ಬಹಳ ಕಳ್ಳರು ಕಾಟ ಬಹಳ ಆಗ್ತಿದೆ. ಅಲ್ಲಿ ಕ್ಯಾಮ್ರಾಗಳು ಪೂರ್ತಿ ಯಾರೂ ಇಲ್ಲ, ಯಾರು ಬಂದು ಹೋಗ್ತಾರೆ ಯಾರು ಹೋಗ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ನೈಟ್ ಟೈಮ್ ಕುಂತ್ಕೊಂತಾಗೆ ರಾತ್ರಿ ಟೈಮಿಗೆ ಟಾರ್ಚ್ ಇಟ್ಕೊಂಡು ಓಡಾಡ್ತಿದ್ದಾರೆ. ಅದೊಂದಾಗಿ ಈ ಸೊತ್ತುಗಳು ಇವತ್ತಿನ ದಿವಸ ನೀವು ರಿನ್ಯೂವಲ್ ಮಾಡಿದ ಈ ಸೊತ್ತುಗಳನ್ನ ಎಷ್ಟು ದಿವಸ ಕೊಡ್ತಿದ್ರ ನಿಮಗೆ? ಈ ಸೊತ್ತು ಸರ್, ಬಂದಾದ್ರೂ ವಾಪಸ್ ಕಳ್ಸಲ್ಲ. ಏನ್ ದಾಖಲಾತಿ ಇಲ್ಲ, ಏನಿಲ್ಲ ಅಂತ ನೆಟ್ವರ್ಕ್ ಇಲ್ಲ, ಸಿಗ್ನಲ್ಸ್ ಇಲ್ಲ, ಅವರಲ್ಲಿ ನೆಟ್ವರ್ಕ್ ಇಲ್ಲ.
ನನಗೆ ತಿಳಿದಂಗೆ ನಾನು ಬರೋದಿಲ್ಲ, ನಾನು ಬರೋಲ್ಲ. ಇದೆಲ್ಲ ಒಂದು ಸ್ವಲ್ಪ ಮಿಸ್ ಆಗಿದೆ, ಅದನ್ನು ಸ್ವಲ್ಪ ಕಂಡೀಷನ್ ಮಾಡಿ.
ಕರೆಕ್ಟ್ ಸರ್, ಈಗ ಆಲ್ರೆಡಿ ನಾನು ಈಗ 6 ತಿಂಗಳಿಂದ ಸರ್ 6 ತಿಂಗಳಿಂದ ಈ ಸೊತ್ತಿಗೋಸ್ಕರ ತಿರುಗಾಡ್ತಿದ್ವಿ.
ಎಲ್ಲ ಒಂದು ಎರಡು ಮಿಸ್ ಆಗಿದೆ. ನಾನು ಬಂದಾಗ ನೀವು ನಂಬ್ತೀರ ಬೇಕಾದ್ರೆ, ನಂದು ಆಗಿತ್ತು, ನಾನು ಚೆಕ್ ಮಾಡ್ತೀನಿ. ರಾತ್ರಿ ಹೋಗ್ಬೇಕಾದ್ರೆ, ಸಂಜೆ ಸಮಯ ಹೋಗ್ಬೇಕಾದ್ರೆ ಎಲ್ಲ ಪೂರ್ತಿ ಇದು ಮಾಡಿ.
ಮುಂದೆ ಕುಂದುಕೊರತೆ ಸಭೆನೂ ಮಾಡಿ ಸರ್.
ಅದು ಮಾಡಿ.
ಯಾಕಂದ್ರೆ ಸರ್ ಈಗ ನಾವು
ಕುಂದು ಕೊರತೆ ಅದು ಬಜೆಟ್ ಬರಬೇಕು,
ಯಾಕಂದ್ರೆ ಬಜೆಟ್ ನಾವೇ ಫ್ರೀಯಾಗಿ ರಿಕ್ವೆಸ್ಟ್ ಒಬ್ಬರು ಈ ಸೊತ್ತು ನಿಮ್ಗೆ ಆಗಿತ್ತು ಬಂದಾದ್ಮೇಲೆ ಚೀಫ್ ಆಫೀಸರ್ ಇಲ್ಲ, ಬೇರೆ ಏನು
ನೀವು ಬಜೆಟ್ಗೆ ಸಂಬಂಧಪಟ್ಟ ಪೂರ್ವ ಸಲಹೆ ಕೊಡಿ.
ರಿಕ್ವೆಸ್ಟ್, ನೀವು ಇವಾಗ ನಮ್ಮ ಸಲಹೆಗಳನ್ನ ತಗೊಂಡಿದ್ದೀರಾ, ಇದಕ್ಕೆಲ್ಲ ದುಡ್ಡು ಬೇಕು. ದುಡ್ಡು ಬೇಕಂದ್ರೆ ಸರ್ಕಾರ ನಿಮಗೆ ಕೊಡ್ತಾ ಇಲ್ಲ. ಸರ್ಕಾರದ ಹಂತಕ್ಕೆ ನೀವು ನಮಗೆ ಬರ್ತಿರ್ತಕ್ಕಂಥ 4 ಕೋಟಿಯನ್ನ ವಾಪಸ್ ತಗೊಂಡು ಬರಲೇಬೇಕು. 4 ಲಕ್ಷದಾಗ ನಾವೇನು ಅಭಿವೃದ್ಧಿ ಮಾಡೋಕ್ಕಾಗಲ್ಲ. 4 ಕೋಟಿ ತಂದ ಮೇಲೆ ಫಸ್ಟ್ ಪಾರ್ಕ್ಗಳೆಲ್ಲ ಅಭಿವೃದ್ಧಿ ಮಾಡಬೇಕು ಅನ್ನೋದು ನನ್ನ ಕಟ್ಟಕಡೆಯ ಸಲಹೆ. ನೀವು ಜಿಲ್ಲಾಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಹೋಗಿ ಸರ್ಕಾರದ ಇವ್ರ ಹತ್ರ ಕೂತ್ಕೊಂಡು SFC ನಮಗೆ 4 ಕೋಟಿ ಬೇಕೇ ಬೇಕು.
ಚಳ್ಳಕೆರೆ ನಗರದಲ್ಲಿ ಸಮೇತ ಸರಿಯಾದ ಸಿಸಿ ರೋಡ್ ಆಗಬೇಕು ಮತ್ತೆ ಎಲ್ಲ ಆಗ್ಬೇಕಂತ ನಿಮಗೆ ಹೇಳಿದ್ವಿ, ಆದ್ರೂ ಸಮೇತ ನೀವು ಮಾಡಿಲ್ಲ. ಆದ್ರೆ 280ರಲ್ಲಿ ಇಲ್ಲಿಯವರೆಗಾದ್ರೂ ಯಾರೇ ಅಲ್ಲಿ ನಿವೇಶ ವಾಸ ಮಾಡುವಂತ ಜನಗಳಿಗೆ ಖಾತೆ ಆಗಿಲ್ಲ, ಕಂದಾಯ ಆಗಿಲ್ಲ. ಅದನ್ನ ನೀವು ಇವತ್ತು ನೀವು ಪುಕ್ಕಟವಾಗಿ ಬಿಡ್ತಾ ಇದ್ದೀರಾ, ಇಲ್ಲ ಅಂತ ಹೇಳ್ತಿಲ್ಲ. ಅದಕ್ಕೊಂದು ಖಾತೆ ಕಂದಾಯ ಇದ್ರೆ ನಿಮ್ಮ ಸಭೆಗೆ, ನಗರಸಭೆಗೆ ಒಂದು ಅದಕ್ಕೆ ಇವತ್ತು ಎಲ್ಲೆಲ್ಲಿ ಪಾರ್ಕ್ ಜಾಗಗಳಿದಾವೋ ಆ ಪಾರ್ಕ್ ಜಾಗಗಳಿಗೆ ಈ ಸ್ವತ್ತುಗಳನ್ನು ಮಾಡಿಸ್ಕೊಟ್ಟಿರೋದು ಒಂದು ನಮ್ಮ ಗಮನಕ್ಕೆ ಬಂದಿದೆ. ಇವತ್ತು ಪರಿಸರವನ್ನು ಬೆಳೆಸಬೇಕಾಗಿದೆ. ಆ ಪರಿಸರ ಇಲ್ಲದಿದ್ದಂಗೆ ಇವತ್ತು ನಗರಸಭೆಯವರೇನೆ ಇವತ್ತು ಪಾರ್ಕ್ ಜಾಗಗಳನ್ನ ಮಾರಾಟ ಮಾಡಿದ್ರೆ ಇವತ್ತು ಪರಿಸರ ಎಲ್ಲಿ ಇರ್ತದೆ? ನಾವು ಇವೆಲ್ಲ ಯೋಚನೆ ಮಾಡಬೇಕು, ಎಲ್ಲ ಸದಸ್ಯರನ್ನು ಯೋಚನೆ ಮಾಡಬೇಕಾಗಿದೆ. ಈ ಸೊತ್ತನ್ನ ರದ್ದು ಮಾಡಬೇಕು. ಎಲ್ಲೆಲ್ಲಿ ಸಾರ್ವಜನಿಕರ ಒಂದು ಪಾರ್ಕ್ ಜಾಗಗಳಿದಾವೋ ಆ ಪಾರ್ಕ್ ಜಾಗಗಳನ್ನ ಉಳಿಸಬೇಕಾಗಿದೆ. ಇವತ್ತು ಉದಾಹರಣೆಗೆ 283ರಲ್ಲಿ ಈ ಸೊತ್ತು ಕೊಟ್ಟು ಸುಮಾರು 2006ರಿಂದ ಹೋರಾಟ ಮಾಡ್ಕೊಂಡು ಬಂದ್ರು ಆ ಜಾಗ ಹಂಗೆ ಖಾಲಿ ಇದೆ. ಇಲ್ಲಿ ಸದಸ್ಯರಿಗೂ ಗೊತ್ತಿದೆ.
ಕೆಲವು ಪತ್ರಕರ್ತರಿಗೂ ಗೊತ್ತಿದೆ, ಎಲ್ಲ ಸಾರ್ವಜನಿಕರಿಗೂ ಗೊತ್ತಿರೋಂಥ ವಿಚಾರ. ಇವತ್ತು ಒಳೊಳಗಡೆ ಈ ಸತ್ತುಗಳು ಮಾಡಿಸ್ಕೊಂಡು ಇವತ್ತು ಅವರು ನಗರಸಭೆಯ ಆಸ್ತಿಯನ್ನ ಸಾರ್ವಜನಿಕರು ಕಾಪಾಡಿದ್ರು ಸಮೇತ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಬೆಂಬಲ ಕೊಡದಿದ್ದಂಗೆ ಇವತ್ತು ಇವರು ಅಧಿಕಾರಿಗಳು ಇದು ಮಾಡ್ತಿದ್ದಾರೆ. ಈ ನಗರಸಭೆಯಲ್ಲಿ ಏನ್ ನಡೀತದೆ ಅನ್ನೋದು ನಮ್ಮ ಗಮನಕ್ಕೆ, ಯಾರು ಗಮನಕ್ಕೂ ಬರ್ತಿಲ್ಲ. ಇವತ್ತು ಹಿಂದೆ ಒಂದು ಸದಸ್ಯರ ನಡವಳಿಕೆ ನಮ್ಗೆ ಗೊತ್ತಿತ್ತು, ಸದಸ್ಯರ ಗಮನಕ್ಕೆ ಬರ್ತಿತ್ತು. ಇವತ್ತು ಆ ನಗರಸಭೆ ಸದಸ್ಯರು ಸಮೇತ ಗಮನಕ್ಕೆ ಬರ್ತಿದ್ದಂಗೆ ಅಧಿಕಾರಿಗಳನ್ನೇ ಇದು ಮಾಡಿದ್ರು. ಉದಾಹರಣೆಗೆ ಹೇಳ್ಬೇಕಂದ್ರೆ ಹಮಾಲಿ ಕಾರ್ಮಿಕರಿಗೆ ಒಂದು ನಿವೇಶನ ಕೊಟ್ಟಿದ್ರು ಬೆಂಗಳೂರಿನ ಫೀಲ್ಡಲ್ಲಿ ಒಂದು ಕಚೇರಿಗಾಗಿ. ಆ ಕಚೇರಿಯನ್ನ ನಗರಸಭೆ ಅದಕ್ಕೆ ದೊಡ್ಡ ದೊಡ್ಡ ಬಂಡವಾಳದಾರರು ಇದಕ್ಕೆ ಒಂದು ಕುಮ್ಮಕ್ಕು ಕೊಟ್ಟು ಅದು ಪಾರ್ಕ್ನಾಗಿ ಮಾಡಿದ್ರು. ಇದಕ್ಕೆ ಕಟ್ಟಿರುವಂತ ಕಿಮ್ಮತ್ತು ಇದೆ ಮತ್ತು ಸರ್ಟಿಫಿಕೇಟ್ ಇದೆ, ಮೂಲ ದಾಖಲಾತಿ ಇದೆ. ಅಂತನ್ನ ವಶಪಡಿಸಿಕೊಂಡು ಪಾರ್ಕ್ ಮಾಡಿದರೆ ಏನು ದಾಖಲಾತಿ ಇಲ್ಲದೆ ಅವ್ರಿಗೆ ಈ ಸತ್ತನ್ನು ಮೋಸಪಟ್ಟಿದ್ದು ಇದು ಸರಿನಾ? ನಾವು ಕೇಳ್ತಿರೋದು.